ತುರ್ಗಿನಾ? ಆಯಿತು, ಎಷ್ಟು ದಿನ ಆಯಿತು ಬಂದು?
ಎಷ್ಟೋ ಕಾಲ ಆಯಿತು ನಾನು.
ಹ್ಞೂ ಹ್ಞೂ
ಆದರೆ ನನ್ನನ್ನು ಸರಿಯಾದ ರೀತಿಯಲ್ಲಿ ಕುಟುಂಬ ಇಟ್ಟುಕೊಂಡಿಲ್ಲ.
ಯಾಕಮ್ಮ, ಏನಾಗೈತೆ? ಹ್ಞೂ
ನನಗೆ ಎದುರಾಗಿ ನಿಲ್ಲುವಂಥ ನರಮಾನವರು ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ನನ್ನ ಪರಿವಾರ ಸಹಿತವಾಗಿ ನಾನಲ್ಲಿ ಕೂತಿದ್ದು.
ಹ್ಞೂ ಹ್ಞೂ ಹ್ಞೂ
ಒಬ್ಬಳೇ ಅಲ್ಲ ನಾನು, ಹಲವು ಗಣಾದಿ ಸಹಿತವಾಗಿ ಅಲ್ಲಿ ಕೂತಿದ್ದು.
ಹ್ಞೂ ಹ್ಞೂ
ಗ್ರಾಮದ ಮಹಾಲಿಂಗೇಶ್ವರನ ಅಪ್ಪಣೆ ಹಿಡಿದು ಕೂತಿದ್ದಲ್ಲಿ.
ಆಯಿತು. ಆಮೇಲೆ ಈಗ ಅಲ್ಲಿ ಎಷ್ಟು ದಿನ ಆಗೈತೆ ಸಮಸ್ಯೆ ತೊಂದರೆ ಮಾಡಿ?
ಸಮಸ್ಯೆ ಹಿಂದಿನಿಂದ ಇದ್ದಿದ್ದಲ್ಲ,
ಹ್ಞೂ
ತುಂಬ ಒಂದು 30 ವರ್ಷದಿಂದ ಇದ್ದಿದ್ದು.
ಯಾರು ಮಾಡಿರೋದಮ್ಮ ಅವ್ರ ಮನೆಗೀಗ?
ಇಲ್ಲಿಗೆ ಈ ಕುಟುಂಬಕ್ಕೆ ಹಿಂದೆ ಹೊಂದಿ ಬಂದಂಥ ಕುಟುಂಬ
ಹ್ಞೂ
ಮಾಡಿದ್ದು.
ಹ್ಞೂ ಹೆಂಗಸು ಸೊಸೆಯಾಗಿ ಬಂದವಳು.
ಹೆಂಗಸು, ಸೊಸೆಯಾಗಿ ಬಂದವಳು.
ಏನೇನು ಮಾಡಿದ್ದಾಳಮ್ಮ ಅಲ್ಲಿ? ಯಾವ ಹ್ಞೂ ಅದು ಯಾವ ದಿಕ್ಕಿನಲ್ಲಿ ಮಾಡಿಸಿದ್ದಾರೆ?
ಒಬ್ಬರಲ್ಲ, ಮೂರು ಕಡೆಯವರು ಮಾಡಿದ್ರು. ಯಾವ ದಿಕ್ಕು ಸಿಕ್ತ ಆ ದಿಕ್ಕಿನಲ್ಲಿ, 4 ದಿಕ್ಕಿನಲ್ಲಿ ತೊಂದರೆ.
ನಾಲ್ಕು ದಿಕ್ಕಿನಲ್ಲಿ ತೊಂದರೆ ಮಾಡಿ.
2 ದಿಕ್ಕಿನಲ್ಲಿ ಪ್ರಬಲ, ಉತ್ತರ ಮತ್ತು ಈಶಾನ್ಯ ಪೂರ್ವ, ಉತ್ತರ ಈಶಾನ್ಯ ಪೂರ್ವ.
ಯಾವ ಕಡೆ ದಿಕ್ಕಮ್ಮ? ಹ್ಞೂ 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 ಈ ಕಡೆ ತೊಂದರೆ ಆಗಿರೋದು. ಆಮೇಲೆ ಇವ್ರದ್ದು ಏನೇನು ಸಮಸ್ಯೆಗಳಾಗಿದ್ದಾವೆ ತಾಯಿ?
ಕುಟುಂಬದಲ್ಲಿ ಯಾರೂ ಹೊಂದಾಣಿಕೆ ಇಲ್ಲ, ಯಾವ ರೀತಿಯಲ್ಲೂ ಇಲ್ಲ.
ಹ್ಞೂ ಹ್ಞೂ
ಒಬ್ಬರು ನೋಡ್ರು ಒಬ್ರಿಗೆ ಆತಿಲ್ಲ, ಎಲ್ಲರೂ ಒಂದು ರೀತಿಯಲ್ಲಿ ಅಸಾಧಾಮದಿಂದ ನನಗೆ ಪೂಜೆ.
ಹ್ಞೂ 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 ಹ್ಞೂ
ಏಕ ಮನಸ್ಸರಲಾಗಿ ಯಾರು ಪೂಜೆ ಮಾಡುವುದಿಲ್ಲ.
ಹ್ಞೂ ಹ್ಞೂ
ಅಲ್ಲಿಂದ ದೈವಲ್ಲಿರುವಂಥ ದೈವಾಜ್ಞೆಗಳಿಗೂ ಸ್ವಲ್ಪ ಕೋಪ.
ಹ್ಞೂ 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 ಹ್ಞೂ
ಹೂವು ಕೊಡೋದ್ರಲ್ಲೂ ಹುಸಿ ಕೊಟ್ಟರು ಪ್ರೀತಿಯಿಂದ ಕೊಟ್ಟರೆ ಮಾತ್ರ ಸ್ವೀಕರಿಸುವಂಥ ಶಕ್ತಿಗಳಲ್ಲಿರು.
ಹ್ಞೂ ಹ್ಞೂ
ಇಂಥದೇ ಕೊಡಂತೇಳಿ ಹೇಳುವಂಥ ಶಕ್ತಿ ಅಲ್ಲ.
ಹ್ಞೂ ಹ್ಞೂ
ಕೊಡುವುದನ್ನು ಸರಿಯಾದ ರೀತಿಯಲ್ಲಿ ಕೊಡುವುದಿಲ್ಲ.
ಹ್ಞೂ ಇವರಿಗೆ ಸುಮಾರು ವರ್ಷಗಳಿಂದ ತೊಂದರೆ ಆಗಿರೋದು. ಹ್ಞೂ
ಆದರೆ ಈಗ ವಿಪರೀತವಾಯಿತು. ಯಾಕಂದರೆ ಆ ಒಂದು ಎರಡು ರೀತಿಯಲ್ಲಿ ತಗಡನ್ನಿಟ್ಟ ಅದರಲ್ಲಿ ಹಿಂದೆ ಇಷ್ಟು ವರ್ಷ ಕಾಲ ಅದನ್ನು ಅದರಿಂದ ಶಕ್ತಿಯ ಉತ್ಪತ್ತಿಯಾಗಿ ಮುಂದೆ ಅವರಿಗೆ ತೊಂದರೆ ಆಗ್ತಾ ಇರಬೇಕು, ಆ ಸ್ಥಳದಲ್ಲಿ ಏಳಿಗೆ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಮಾಡಿ.
ಹ್ಞೂ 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 ಅಂದರೆ ಆ ಶಕ್ತಿನೆಲ್ಲ ಎಲ್ಲಿ ಬಂಧಿಸಿದ್ದಾರೆ ಅಮ್ಮ?
ಜಲದಲ್ಲಿ.
ಜಲದಲ್ಲಿನಾ? ಹ್ಞೂ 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 ಈಗೆಲ್ಲ ಬಿಡುಗಡೆ ಮಾಡಿದ್ರೆ ಎಲ್ಲ ಕ್ಲಿಯರ್ ಸರೋತೈತಾ?
ಇಲ್ಲಿಂದ ಸರಿ ಹೋಗುತ್ತೆ, ಆದರೆ ಅಲ್ಲಿಂದ
ಇಲ್ಲಿಂದ ಅಲ್ಲಿಗೆ ಹೋಗಿ ಕ್ಲಿಯರ್ ಆಗಬೇಕು. ಆಯ್ತಮ್ಮ, ಹೋಗಿ.
ಅಲ್ಲಿರುವಂಥ ಕೆಲವೊಂದು ಬಂಧನಾದಿಗಳು ಕ್ಲಿಯರ್ ಆಗಬೇಕು.
ಹಾಂ ಹಾಂ ರೆಡಿ.
ಮನೆಯೊಳಗೆ ಅವರ ಗೃಹದೊಳಗೂ ಕೆಲವೊಂದು ದೋಷಾದಿಗಳನ್ನೆಲ್ಲ ಎಲ್ಲ ಬೇರೆ ರೀತಿಯ ನೀಚ ರೂಪದಲ್ಲೆಲ್ಲ ತಂದು ಹಾಕಿದ್ದು.
ಹ್ಞೂ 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 ಹ್ಞೂ. ನೀಚ ರೂಪ ಅಂತಂದರೆ ಏನೇನು ಹಾಕಿದಾರಮ್ಮ?
ಹೀನ ರೂಪದಲ್ಲಿ, ಬಾಣಂತಿ ಹೊಲೆಯಲ್ಲಿ ಹೊಲೆ,
ಹೀನ ರೂಪದಲ್ಲಿ ಅಂದರೆ ಏನೇನು? ಬಾಣಂತಿ? ನಾನು ಹೇಳಿದ್ದು ನನಗೆ ಅರ್ಥ ಆಗಿಲ್ಲಮ್ಮ. ಬಾಣಂತಿ ಒಲೆ ಅಂದರೆ ತಲೆನಾ ಏನು?
ಪ್ರಸವವಾಗುವಂಥ ಕಾಲದಲ್ಲಿ ಬರುವಂಥ ಒಂದು ಹೊಲೆ ಉಂಟಲ್ಲ, ಅದು ಎಷ್ಟು ಅನಿಷ್ಟ
ಹ್ಞೂ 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 ಹ್ಞೂ. ಓಹೋ ಹೋ, ಹಾಂ ಹಾಂ.
ಆ ಭಾಗದಲ್ಲಿ.
ಹ್ಞೂ. ಈ ಥರ ನೀವು.
ಇನ್ನೂ ಹಲವು ಭಾಗದಲ್ಲಿ ಕೆಲವೊಂದು ನೀಚ ಶಕ್ತಿಗಳನ್ನು ಇಟ್ಟುಕೊಂಡು ರಕ್ತ ಭೋಗವನ್ನು ಕೊಟ್ಟು ಬೇರೆ ಭಾಗದಲ್ಲಿ ಎಲ್ಲ ರೀತಿಯಲ್ಲಿ ತೊಂದರೆ ಮಾಡಿರೋ ಆ ಸ್ಥಳದಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹೌದಮ್ಮ.
ಆ ಸ್ಥಳದಲ್ಲೂ ಹಿಂದೆ ಶಕ್ತಿಗಳಿದ್ದು ಅದೆಲ್ಲವೂ ಬಂಧನವಾಯಿತು.
ಓ. ಹ್ಞೂ ಹ್ಞೂ
ಒಂದು ಕಾಲದಲ್ಲಿ ಬ್ರಾಹ್ಮಣ ಕುಟುಂಬ ಆಡಳಿತದಲ್ಲಿರುವಂಥ ಸ್ಥಳ ಅದು.
ಹ್ಞೂ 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 ಹ್ಞೂ
ಅವರು ವಲಸೆ ಹೋದ ಅಂತ ಕಾಲದಲ್ಲಿ ಈ ಕುಟುಂಬ ಒಂದು ಹೋಗಿ ನೆಲೆಯಾತು ಬಯಸ್ತಾ ಇದ್ರು.
ಹ್ಞೂ. ಅಮ್ಮ,
ನನಗೂ ಏನು ಮಾಡೋಕ್ಕಾಗದಿದ್ದ ರೀತಿಯಲ್ಲಿ ನನ್ನನ್ನು ಹೀನವಾಗಿ ಮಾಡಿ
ಹ್ಞೂ ಹ್ಞೂ ಹ್ಞೂ
ಅಲ್ವಾ, ತುಂಬ ಹೀನ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿರುವಂಥ ದೈವಾಗ್ನಿಗಳಿಗೂ ಹೀನ, ಅನಾದಿ ಕಾಲದಿಂದ ಇರುವಂಥ ಯಕ್ಷಿಣಿಗೂ ಹೀನ.
ಹ್ಞೂ ಹ್ಞೂ. ಓಹೋ ಹಾಂ ಹಾಂ.
ವೃಕ್ಷ ಭಾಗದಲ್ಲಿರುವಳು,
ಹ್ಞೂ
ಮರದಲ್ಲಿರುವಂಥ ಯಕ್ಷಿ.
ಹ್ಞೂ
ಏನೋ ಈ ಬಡ ಕುಟುಂಬ ನಂಬಿತು, ಆದರೆ ಎಲ್ಲಿ ಒಳ್ಳೆಯದಾಗತ್ತೋ ಅನ್ನುವಂಥ ರೀತಿಯಲ್ಲಿ ಈ ಮಗನಿಗೂ ಅಲ್ಲಿರುವಂಥ ಜಾಗಕ್ಕೂ ಅಲ್ಲಿರುವಂಥ ಕುಟುಂಬಕ್ಕೂ ಎಲ್ಲರಿಗೂ ಅನಾಚಾರ ಮಾಡಿಬಿಟ್ಟು.
ಹ್ಞೂ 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 ಹ್ಞೂ. ಎಷ್ಟು ಒಂದು 30 ವರ್ಷ ಆಯ್ತಾ ತಾಯಿ? ಹ್ಞೂ. ಈಗ ನೀನು ಮೊದಲು ಬರ್ತಾ ಇದ್ದೆ ಅಂತಲ್ಲಮ್ಮ, ಎಷ್ಟು ವರ್ಷ ಆಗೈತೆ ನಿನ್ನ ಈಗ ಬಂಧನ ಮಾಡಿ? ಈಗ ನೀನು ಹ್ಞೂ.
8 ವರ್ಷದ ಹುಡುಗ ಇದ್ದಂಥ ಕಾಲದಲ್ಲಿ ಅವನಲ್ಲಿ ನಾನು ಆಯ್ಕೆಯಾಗಿದ್ದೆ.
ಅಂದರೆ ಈ ಬಾಲಕನ ಮೇಲೆ 8 ವರ್ಷ ಆಯಿತು.
ನನಗಾಗಿ ಸೃಷ್ಟಿ ಮಾಡ್ಕೊಂಡಿದ್ದೀವಿ ನನ್ನ.
ಆಹಾ, ಈ ಬಾಲಕನ್ನೇ ನೀನೇ ಸೃಷ್ಟಿ ಮಾಡ್ಕೊಂಡಿರೋದು.
ನನಗಾಗಿ ನಾನು ಮಾಡ್ಕೊಂಡಿದ್ದೆ.
ಈಗ ಈ ಬಾಲಕನ ಮೇಲೆ ನೀನು ಆಹ್ವಾನವಾಗಿ ಬರ್ದಿರ್ದಂಗೆ ಎಷ್ಟು?
ನಾನೊಬ್ಬಳೇ ಅಲ್ಲ, ಹಲವು ಶಕ್ತಿಗಳ ಅವನೇ ಆಗತ್ತೆ.
ಹ್ಞೂ ಹ್ಞೂ
ಯಾಕಾಗಿ?
ಹ್ಞೂ ಹ್ಞೂ ಹ್ಞೂ.
ಧರ್ಮ ಕಾರ್ಯಕ್ಕಾಗಿ. ನೀನು ಮಾಡ್ತಾ ಇರುವುದು ಧರ್ಮ ಏನು, ಆ ಒಂದು ಕಾರ್ಯಕ್ಕಾಗಿ ಇವನನ್ನು ನಾನು ಸೃಷ್ಟಿ ಮಾಡಿಕೊಂಡಿದ್ದು.
ಹೌದಮ್ಮ, ಹೌದು. ಹ್ಞೂ ಹ್ಞೂ.
ಯಾಕಂದ್ರೆ ಭೂಮಂಡಲದಲ್ಲಿ ಎಲ್ಲ ಸ್ಥಳದಲ್ಲಿ ನಾನು ನಿಲ್ಲುಕ್ಕಾಗತ್ತಾ?
ಆಗಲ್ಲಮ್ಮ.
ಅಲ್ಲಲ್ಲಿ ನನ್ನ ಚೈತನ್ಯವಿಟ್ಟು ಆ ಪ್ರಕಾರವಾಗಿ ಅದನ್ನು ಆಹ್ವಾನಿಸಿಕೊಂಡು ತನ್ಮೂಲಕವಾಗಿ ಎಲ್ಲವನ್ನು ಸರಿಪಡಿಸಿಕೊಂಡು ನರಮಾನವರ ಉದ್ಧಾರಕ್ಕಾಗಿ ಮಾಡಿಕೊಂಡಿದ್ದು ನಾನು ಅಲ್ವಾ?
ಹ್ಞೂ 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 ಹ್ಞೂ. ಹೌದಮ್ಮ.
ನರಮಾನವರು ಒಳ್ಳೆಯವರು ಉಂಟು, ಕೆಟ್ಟವರುಂಟು.
ಹ್ಞೂ ಹ್ಞೂ
ಒಳ್ಳೆಯವರಿಗೆ ರಕ್ಷಣೆಯಾಗಿ ಒಂದು ಗುರು ಮಾರ್ಗದಲ್ಲಿ ನಿಲ್ಲಿಸಿಕೊಡ್ಬೇಕೆನ್ನುವಂಥ ರೀತಿಯಲ್ಲಿ ನಾನು ಮಾಡಿಕೊಂಡಿದ್ದು.
ಹ್ಞೂ ಹ್ಞೂ. ಸರಿಯಮ್ಮ. ಈಗ ಇಲ್ಲಿ ಅವರು ಅಂದರೆ ಸೊಸೆನೇ, ಅವ್ರ ಮನೆ ಸೊಸೆನೇ ಮಾಡಿಸಿರೋದಾ ಅಮ್ಮ?
ಬಂಧುಗಳೇ.
ಬಂಧುಗಳೇ. ಅಂದರೆ ಈ ಬಾಲಕನ ಮೇಲೆ ನೀನು ಆಹ್ವಾನ.
ಆದರೆ ಒಂದು ಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಬಂಧುಗಳಲ್ಲ,
ಹ್ಞೂ. ಇನ್ಯಾರಮ್ಮ?
ಆ ಜಾಗಕ್ಕೆ ಸಂಬಂಧಪಟ್ಟಂತ ಘರ್ಷಣೆ ಬಂದಂಥ ಕಾಲದಲ್ಲಿ ಮಾಡಿದ್ದು.
ಅದು ಮಾಡಿ ಎಷ್ಟು ವರ್ಷ ಆಯಿತು?
ಇದು ಒಂದು 5 ವರ್ಷದಿಂದ ನಡೀತಿದೆ.
5 ವರ್ಷ ಅಂದರೆ ಈ ಬಾಲಕನ ಮೇಲೆ ನೀನು ಆಹ್ವಾನ ಆಗಿ ಎಷ್ಟು ವರ್ಷ ಆಯ್ತಮ್ಮ ಈಗ? ಅಂದರೆ ಈ ಬಾಲಕನ ಮೇಲೆ ಬಂದು
ಆಹ್ವಾನ ಆ ಸಣ್ಣ ಪ್ರರೂಪದಲ್ಲಿ ಇದ್ದಿದ್ದೀನಿ ನಾನು.
ಈಗ ಮಾತಾಡಿ.
ಆದರೆ ಈಗ ಮಾತಾಡೋ ಸ್ವರೂಪದಲ್ಲಿ ಬಂದು ಒಂದು 3 ವರ್ಷ ಆಯ್ತು.
3 ವರ್ಷದಿಂದ ಬಂದಿಲ್ಲ. ಹ್ಞೂ ಹ್ಞೂ ಆಯ್ತು. ಈಗ ಅಲ್ಲೆಲ್ಲ ಹೋಗಿ ಅದೇನೇನು ಸಮಸ್ಯೆ?
ಬಾಲಕಿನಲ್ಲಿ ನಾನೊಬ್ಬಳೇ ಅಲ್ಲ, ನಂಬಿದ ಅವರು ಕುಟುಂಬ ನಂಬಿಕೊಂಡು ಬಂದಂಥ ಧರ್ಮಸ್ಥಳದ ಶಕ್ತಿಗಳು ಹಾಗೂ ಆ ಜಾಗದಲ್ಲಿರುವಂಥ ಒಂದು ಯಕ್ಷದೇವತೆ,
ಹ್ಞೂ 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 ಹ್ಞೂ
ಸಾಧಾರಣದವಳಲ್ಲ ಅವಳು.
ಹ್ಞೂ ಹ್ಞೂ
ಒಂದು ಕಾಲದಲ್ಲಿ ಬ್ರಾಹ್ಮಣ ಕುಟುಂಬ ಆರಾಧನೆ ಮಾಡಿಕೊಂಡು ಬಂದಂಥ ಯಕ್ಷಿಯವಳು.
ಹ್ಞೂ ಹ್ಞೂ
ಯಾಕಂದ್ರೆ ಆದಿಮಾಯಿಯಾಗಿ ನಾನು ಅವನಲ್ಲಿ ಆವಾಹನೆ ಆದಾಗ ಸರ್ವಶಕ್ತಿಗಳು ಬರುವುದು ಸತ್ಯ ಅಲ್ವಾ?
ಹ್ಞೂ ಹ್ಞೂ ಹೌದಮ್ಮ.
ನಾನೇ ಮೂಲ, ನಂತರದಲ್ಲಿ ಬರುವರವರಲ್ಲ ಅಲ್ವಾ?
ಹ್ಞೂ ಹ್ಞೂ ಹೌದು.
ಆದರೆ ಎಲ್ಲರಿಗೂ ರೀತಿಯಲ್ಲಿ ಅನಾಚಾರ ಮಾಡಿ ತೊಂದರೆಯನ್ನು ಮಾಡಿಟ್ಟಿದ್ರು.
ಹ್ಞೂ ಹ್ಞೂ ಆಯಿತು, ಇನ್ನೆಲ್ಲ ಒಳ್ಳೆಯದು.
ಕುಟುಂಬದಲ್ಲಿರುವಂಥ ಕೆಲವೊಂದು ವಾಗ್ದೋಷಗಳು ಇದೆಲ್ಲ ಪರಿಹಾರ ಆದ ಕಾಲದಲ್ಲಿ ಸಂಪೂರ್ಣವಾದ ಚೈತನ್ಯ ಆ ಸ್ಥಳದಲ್ಲಿ ಸಿಗುವುದುಂಟು.
ಹ್ಞೂ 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 ಹ್ಞೂ
ತನ್ಮೂಲಕವಾಗಿ ಧರ್ಮ ಕಾರ್ಯ ಆ ಸ್ಥಳದಲ್ಲಿ ನಡೀತದೆ.
ಹ್ಞೂ
ಇದಕ್ಕೊಂದು ಮಾರ್ಗಸೂಚನೆ ನಿನ್ನಿಂದ ಆಡು.
ನಮ್ಮಿಂದ ಆಗಬೇಕಮ್ಮ.
ಹೌದು,
ಹ್ಞೂ, ನಮ್ಮ ಬಿಟ್ಟರೆ ಬೇರೆಯವ್ರ ಕೈಲಿ ಆಗಲ್ಲ ಅಂತದಮ್ಮ.
ಬೇರೆಯವರು ಬಂದವರು ಅಲ್ಲಿರುವಂಥ ಶಕ್ತಿಯನ್ನು ಎತ್ಕೊಂಡು ಹೋಯ್ಕಂತ ಕಾಣ್ತಿದ್ರು,
ಹ್ಞೂ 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 ಹ್ಞೂ
ಶಕ್ತಿಯನ್ನು ಪಲಾಟನೆ ಮಾಡ್ಬೇಕಂತ ಕಾಣ್ತಿದ್ರು.
ಇವಾಗ ಹ್ಞೂ ಆಗಲ್ಲಮ್ಮ.
ಮಾಡೋಕ್ಕಾಗತ್ತ ಅವ್ರ ಹತ್ರ? ಸರ್ವಶಕ್ತಿಯಾದ ಸೂರ್ಯಚಂದ್ರರ ಸಾಕ್ಷಿಯಾಗಿ ನಿಂತಂಥ ಶಕ್ತಿನ ಹಿಡೋಕ್ ಸಾಧ್ಯ ಉಂಟಾ?
ಹ್ಞೂ ಆಗಲ್ಲ ತಾಯಿ.
ಆಗುತ್ತ ಅವರಿಗೆ?
ಹ್ಞೂ ಹ್ಞೂ
ಮುಂದೆ ಅವರು ಮನೆತನ ಉಳಿಯೋದು ಉಂಟಾ?
ಹೌದೌದು.
ಬ್ರಾಹ್ಮ ಕುಟುಂಬವಾಗಲಿ ಬೇರೆ ಒಂದು ಭಾಗದ ಕುಟುಂಬವಾಗಿ ಉಳಿಯೋದಕ್ಕುಂಟ?
ಹ್ಞೂ ಹಾಂ ಹಾಂ ತೊಂದರೆ ಮಾಡಬಾರ್ದು.
ಧರ್ಮಸ್ಥಳದ ವಾಕ್ಯ ಪ್ರಕಾರವಾಗಿ ಬಂದಂಥ ಧರ್ಮಶಕ್ತಿಗಳಲ್ಲಿರುವುದು ಧರ್ಮ ದೈವಗಳು ಅಲ್ವಾ?
ಹ್ಞೂ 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 ಹೌದಮ್ಮ.
ಈ ಕುಟುಂಬ ನಂಬಿಕೊಂಡು ಬಂದ ಶಕ್ತಿ ಅಲ್ಲದೆ ಆ ಜಾಗದಲ್ಲಿರುವಂಥ ಶಕ್ತಿಗಳು, ಇದಕ್ಕೆಲ್ಲ ಅನುಗುಣವಾಗಿ ಈ ಒಂದು ಮಗನನ್ನು ಆ ಸ್ಥಳದಲ್ಲಿ ಸೃಷ್ಟಿ ಮಾಡಿಕೊಂಡಿದ್ದು ನಾವು.
ಹ್ಞೂ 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 ಇವಾಗ ನಾವೇ ಹೋಗಿ ಮಾಡ್ಬೇಕಮ್ಮ. ಹ್ಞೂ ಹ್ಞೂ
ಸರಿಯಾದ ರೀತಿಯಲ್ಲಿ ಸೂಚನೆ ಮೂಲಕವಾಗಿ ಚಾಮುಂಡಿಯ ಭದ್ರಕಾಳಿ ಅನುಗ್ರಹ ನೀಡಿದು ಸರಿಯಾದ ರೀತಿಯಲ್ಲಿ ಮಾಡು.
ಹ್ಞೂ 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 ಆಯ್ತಮ್ಮ.
ಆ ಕುಟುಂಬಕ್ಕೆ ಒಂದು ರಕ್ಷಣೆಯನ್ನು ಮಾಡಿಕೊಡು.
ಆಯಿತು.
ಆ ಕುಟುಂಬ ನನ್ನನ್ನು ಅದೇ ರಕ್ಷಣೆಯಲ್ಲಿ ಮುಂದೆ ನನಗೊಂದು ಶಕ್ತಿ ಆ ಸ್ಥಳದಲ್ಲಿ ಕೊಡ್ತಂತಾದ್ರೆ ಮುಂದುಳಿದು ನಾನು ಮುಂದೆ ನೋಡ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮಗು ಹುಟ್ಟಿದಾಗ ಚಲನೆ ಇರುತ್ತಾ?
ಹ್ಞೂ ಇರಲ್ಲಮ್ಮ.
ಬೆಳೆಸಿದಾಗ ಚಲನೆ ಅಲ್ವಾ?
ಹೌದು ತಾಯಿ.
ಹಾಗೆ ಒಂದು ಪೀಠವನ್ನು ಮಾಡಿ ನನ್ನನ್ನು ಕೂರಿಸಿದಾಗ ಅದಕ್ಕೆ ಶಕ್ತಿಯನ್ನು ತುಂಬಬೇಕಾದ್ದು ನರಮಾನವರು ಅವನ ಆತ್ಮ ಮೂಲಕವಾಗಿ.
ಹ್ಞೂ ಹ್ಞೂ ಹೌದಮ್ಮ. ಹ್ಞೂ
ತನ್ಮೂಲಕವಾಗಿ ನಾವು ಚೈತನ್ಯಗೊಂಡಂಥ ಕಾಲದಲ್ಲಿ ಬಲಿಷ್ಠರಾಗುವುದು.
ಹ್ಞೂ
ಆವಾಗ ಯಾವ ಶಕ್ತಿಯಾಗಿ ದುಷ್ಟಶಕ್ತಿಯಾಗಲಿ ಯಾವ ನೀಚ ಮನುಷ್ಯರಾಗಲಿ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ಅಲ್ಲಿ ಅಲ್ವಾ?
ಹ್ಞೂ ಹೌದಮ್ಮ.
ಧರ್ಮಕ್ಕಾಗಿ ನಿಂತಿದ್ದು, ಲೋಕ ಕಲ್ಯಾಣಕ್ಕಾಗಿ ನಿಂತಿದ್ದು ನಾವು.
ಹ್ಞೂ ಹ್ಞೂ
ನರಮಾನವರಲ್ಲಿ ಬರಬೇಕಂತಾದರೆ ನಾವು 3 ಜನ್ಮದಲ್ಲಿ ನಮ್ಮನ್ನು ಆರಾಧಿಸಿ ಅರ್ಚಿಸಿ ಭಜಿಸಿದ ಕಾಲದಲ್ಲಿ ಬರುವವರು ನಾವು.
ಹ್ಞೂ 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 ಹೌದು ತಾಯಿ.
ಅಲ್ವಾ? <laughs> ಅಷ್ಟು ಸುಲಭದಲ್ಲಿ ನಾವು ಬರುವವರಲ್ಲ.
ಹ್ಞೂ, ಆಯ್ತು.
ಅಲ್ವಾ?
ಹೌದಮ್ಮ.
ಮೂಳೆ ಮಾಂಸಗಳಿಂದ ಆದಂಥ ದೇಹ ನಿಂತು ಮಾತಾಡೋದು ಎಲ್ಲಿಂದ?
ಹ್ಞೂ. ಹೌದಮ್ಮ.
ಆತ್ಮದ ಮೇಲೆ ನಿಂತು.
ಹೌದೌದು.
ದೇಹದಲ್ಲಿ ನಿಲ್ಲೋಕ್ಕಾಗತ್ತ ನಮ್ಮಲ್ಲಿ?
ಆಗಲ್ಲಮ್ಮ.
ದೇಹದಲ್ಲಿ ಏನೆಲ್ಲ ಅಶುದ್ಧ ಉಂಟು.
ಹೌದೌದು.
ಅಲ್ವಾ?
ಹೌದು ತಾಯಿ.
ನರಮಾನವರ ದೇಹ.
ಹ್ಞೂ.
ಆದ್ರೆ ಆತ್ಮದಲ್ಲಿ ನಿಂತು ಮಾಡುವಂಥ ಮಹಾಶಕ್ತಿಗಳು ನಾವು.
ಹ್ಞೂ.
ಅದಕ್ಕೆ ಸರಿಯಾದ ಮಾರ್ಗವೇ, ಸರಿಯಾದ ದಾರಿಯನ್ನು ಈ ಮಗನಿಗೆ ನೀನು ಒಂದು ಸಿದ್ಧಿ ರೂಪವನ್ನು ನನ್ನನ್ನು ಪಡೆದಿದ್ಯಲ್ಲ, ಸರಿಯಾದ ಮಾರ್ಗ ಸೂಚನೆ ಅವನಿಗೆ ಕೊಟ್ಟು ಅವನನ್ನು ಆ ಸ್ಥಳದಲ್ಲಿ ನಿಲ್ಲಿಸಿ ಮುಂದೆ ಅವನಿಂದ ಧರ್ಮ ಕಾರ್ಯ ಆಗುವಂಥ ರೀತಿಯಲ್ಲಿ ನಡೆಸು.
ಆಯ್ತು ತಾಯಿ. ಹೌದಮ್ಮ. ಹ್ಞೂ. ಹ್ಞೂ. ಆಯ್ತಮ್ಮ.